Congress ನವರು ಒಂದಿತ್ತು ಒಂಬತ್ತು ಬಂದಿದ್ದೀವಿ ಅಂತ, ನೋ, ಅದಲ್ಲ. That's not the reply to the people of Karnataka from a chief minister. No, ಏನು ಭಾಳ ದೊಡ್ಡ ವಿಚಾರ. ನಾವು ಒಂದರಿಂದ ಒಂಬತ್ತಕ್ಕೆ ಬಂದುಬಿಟ್ಟು ಅಂತ ಇಪ್ಪತ್ತೆಂಟಕ್ಕೆ ಇಪ್ಪತ್ತು ಇಪ್ಪತ್ತೆರಡು ಗೆಲ್ತೀನಿ ಅಂದವ್ರು ಎಲ್ಲಿ ನಿಂತಿದ್ದೀರಾ ನೀವು? ಜನ ಕಾರಣ ಅದಕ್ಕೆ, ನಿಮ್ಮ ದುರಹಂಕಾರ ಕಾರಣ ಅದಕ್ಕೆ, ಜನರ ವಿರುದ್ಧ ಅವಿಶ್ವಾಸದ ಮಾತುಗಳನ್ನ ಆಡೋ ಕಾರಣನೇ ಹೊರತು ಅದಲ್ಲ, ಜನ ಅಲ್ಲ ಇದಕ್ಕೆ ಕಾರಣ. ಹಾಂ, ಮೈಸೂರಿನವರೇ ಅಲ್ಲ ಸಿ ಎಂ ಸರ್. ಈಗ ಮೈಸೂರಿನವ್ರೀಗ ಇಲ್ಲೇ ನಾನು ಹೇಳಿದ್ನಲ್ಲ, ಹನ್ನೆರಡು ದಿವಸ ಇಲ್ಲೇ ಮಲಗಿದ್ರಲ್ಲ ನೀವು ಮೈಸೂರಿನವರು. ಮೈಸೂರಿನ ಮುಖ್ಯಮಂತ್ರಿಗಳು ಹನ್ನೆರಡು ದಿವಸ ಇಲ್ಲೇ ಮಲಗಿದ್ರಿ. ಯಾಕೆ ನಿಮ್ಮನ್ನು ಒಪ್ಕೊಳ್ಳಿಲ್ಲ ಜನ? ಯಾಕೆ ನಿಮ್ಮನ್ನು ಒಪ್ಕೊಳ್ಳಿಲ್ಲ? ಈ ಚುನಾವಣೆ ಪಾರ್ಲಿಮೆಂಟ್ ಚುನಾವಣೆ, ಮೈಸೂರು ಪಾರ್ಲಿಮೆಂಟ್ ನಿಮ್ಮ ಸರ್ಕಾರಕ್ಕೆ ಅವಿಶ್ವಾಸವನ್ನು ಸೂಚಿಸಿದೆ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Congress ಕ್ಯಾಂಡಿಡೇಟ್ನ ಒಂದೂವರೆ ಲಕ್ಷದಿಂದ ಪರಾಭವಗೊಳಿಸಿ ನಿಮ್ಮ ವಿರುದ್ಧ ಅವಿಶ್ವಾಸವನ್ನು ಇನ್ಮೇಲಾದ್ರು ಸರಿ ಮಾಡ್ಕೊಂಡು ಹೋಗಿ. ಇನ್ನು ನಾಲ್ಕು ವರ್ಷ ನೀವು ಅಧಿಕಾರ ಮಾಡಬೇಕಿಲ್ಲಿ, ಜವಾಬ್ದಾರಿ ನಿರ್ವಹಿಸಬೇಕು ನಾಲ್ಕು ವರ್ಷ. ಅವೆಲ್ಲ ಬಿಟ್ಬಿಡಿ, ಏಕೋಚನದಲ್ಲಿ ಮಾತಾಡೋದು ಅವೆಲ್ಲ ಬಿಟ್ಬಿಡ್ಬೇಕೆಲ್ಲ. ಭಾಳ ಗಂಭೀರವಾಗಿರಬೇಕು. ಹಲವಾರು ಹೊಸ ಹೊಸ ವಿಚಾರಗಳು ಮೈಸೂರು ಜನಕ್ಕೆ ಕೊಡಬೇಕು ನೀವು. ಯಾವುದೂ ಇಲ್ಲಪ್ಪ. ಈ ಈ ಚುನಾವಣೆ ಏನಾಯಿತು? ಎಲ್ಲ ಪಾರ್ಟಿಯವರು, ಒಂದು ಪಾರ್ಟಿಯಲ್ಲ, ಎಲ್ಲ ಪಾರ್ಟಿನೂ ನಾವು ಚುನಾವಣೆ ಚುನಾವಣೆ election is nothing but the strategy, ತಂತ್ರಗಾರಿಕೆ. ಇಲ್ಲೇನು ತಂತ್ರಗಾರಿಕೆ? ತಂತ್ರಗಾರಿಕೆ is zero. ತಂತ್ರಗಾರಿಕೆ ಅಂದರೆ ಬೊಯ್ಯೋದು. ನೀವು ನಿಂತ್ಕೊಂಡ್ರೆ ಏಯ್ ನೀನು ಕಳ್ಳ, ಅವನೊಬ್ಬ ನಿಮ್ಮಪ್ಪ ಕಳ್ಳ, ಇಷ್ಟೇ ನಡೆದಿದ್ದು, ಇಷ್ಟೇ. ದೊಡ್ಡ ದೊಡ್ಡವರು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಎಲ್ಲ ಈ ಮಾತಾಡಿದ್ದೆಷ್ಟು? ಈ ರಾಜ್ಯಕ್ಕೆ ಏನು ಕೊಡ್ತೀವಿ ಅಂತ ಹೇಳಿದ್ರಿ, ಜನಕ್ಕೆ ಏನು ಭರವಸೆ ಕೊಟ್ರಿ ಈ ಚುನಾವಣೆಯಲ್ಲಿ? ನಿಮ್ಮ ಮಾತುಗಳಿಲ್ಲ, ಇಲ್ಲ, ಬರೇ ದ್ವೇಷದ ಮಾತುಗಳು ಒಬ್ರಿಗೊಬ್ರಿಗೆ. ಹಾಂ, ನಿಲ್ಲಬೇಕದು, ನಿಲ್ಲಬೇಕದು. ಇಲ್ಲ ಅಂತ ಅಂದರೆ ಈಗ ಏನು ಕೊಟ್ಟಿದ್ದಾರೆ ಮುಂದೆ ಇದನ್ನು ಇನ್ನೂ ಜಾಸ್ತಿ ಮಾಡ್ತಾರೆ.